ದಾಂಡೇಲಿ ನಗರದ ಕರ್ನಾಟಕ ಸಂಘದ ಪಂಚಗಾನ ಸಭಾಭವನದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ರಾಜ್ಯ ಮಟ್ಟದ ಡಾಕ್ಟರ್ ದಿನಕರ ದೇಸಾಯಿ ಸಾಹಿತ್ಯ ಪುರಸ್ಕಾರ ಪ್ರದಾನ, ಸಾಹಿತಿ ದೀಪಾಲಿ ಸಾಮಂತ್ ಅವರ ಎರಡು ಕೃತಿಗಳ ಅನಾವರಣ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ದಾಂಡೇಲಿ ಘಟಕದ ಅಧ್ಯಕ್ಷರು ಹಾಗೂ ಸಾಹಿತಿ ದೀಪಾಲಿ ಸಾಮಂತ್ ಅವರ ಮಧುಭಾವ ಶರಧಿ ಮತ್ತು ನಕ್ಕರದುವೆ ನಾಕಾವು ಕೃತಿಗಳ ಲೋಕಾರ್ಪಣೆಯ ಜೊತೆಗೆ ಐವರು ಸಾಧಕರಿಗೆ ರಾಜ್ಯ ಮಟ್ಟದ ಡಾಕ್ಟರ್ ದಿನಕರ ದೇಸಾಯಿ ಸಾಹಿತ್ಯ ಪುರಸ್ಕಾರ ಪ್ರದಾನ ಸಮಾರಂಭ ಹಾಗೂ ಜಿಲ್ಲಾ ಮಟ್ಟದ ಕವಿಗೋಷ್ಠಿಯು ನಗರದ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ ಇಂದು ಭಾನುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಾಗೂ ಮಧುಭಾವ ಶರದಿ ಕೃತಿಯನ್ನು ಅನಾವರಣಗೊಳಿಸಿ ಮಾತನಾಡಿದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕೋಟ್ರೇಶ್ ಎಸ್ ಉಪ್ಪಾರವರು, ನಾಡು ನುಡಿಯ ನಿಸ್ವಾರ್ಥ ಸೇವೆಗಾಗಿ ಜನ್ಮ ತಾಳಿದ ಸಂಸ್ಥೆಯೇ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ. ಕೋವಿಡ್ ಲಾಕ್ಡೌನ್ ಸಂದರ್ಭದಲ್ಲಿ ಮನೆ ಮನೆಗಳಲ್ಲಿ ಕನ್ನಡದ ಕಂಪು ಸಾರುವ ಮೂಲಕ ಕನ್ನಡದ ಮನಸ್ಸುಗಳನ್ನು ಒಂದುಗೂಡಿಸುವ ಕಾರ್ಯಕ್ಕೆ ಮುಂದಡಿ ಇಡಲಾಗಿತ್ತು. ನಮ್ಮ ಸಂಸ್ಥೆಯು ಪ್ರತಿ ವರ್ಷವೂ ಸಾಧಕರನ್ನು ಗುರುತಿಸಿ ಪ್ರಶಸ್ತಿಯನ್ನು ಕೊಡುತ್ತಾ ಬಂದಿದೆ. ಯಾವುದೇ ಅರ್ಜಿಯನ್ನು ಬಯಸದೆ ನಿಜವಾದ ಸಾಧಕರನ್ನು ಸನ್ಮಾನಿಸುವ ಕಾರ್ಯವನ್ನು ನಮ್ಮ ಸಂಸ್ಥೆಯು ಮಾಡುತ್ತಾ ಬಂದಿದೆ. ನಾಡು ನುಡಿಯ ಸೇವೆಯು ನಿರಂತರವಾಗಿ ರಾಜ್ಯವ್ಯಾಪಿ ನಮ್ಮ ಸಂಘಟನೆಯ ಮೂಲಕ ಮಾಡಿಕೊಂಡು ಬರಲಾಗುತ್ತಿದೆ. ಜಿಲ್ಲೆಯ ನಮ್ಮ ಸಂಸ್ಥೆಯ ಘಟಕಗಳು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಾಹಿತಿ ದೀಪಾಲಿ ಸಾಮಂತ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿದ ಪರಿಣಾಮವಾಗಿ ಇವತ್ತು ಅವರ ಎರಡು ಕೃತಿಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಬಂದಿರುವುದು ಮಹತ್ವದ ಕೊಡುಗೆಯಾಗಿದೆ ಎಂದರು. ದೀಪಾಲಿ ಸಾಮಂತ್ ಅವರ ಇನ್ನೊಂದು ಕೃತಿಯಾದ ನಕ್ಕರದುವೆ ನಾಕಾವು ಕೃತಿಯನ್ನು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್ ಅವರು ಅನಾವರಣಗೊಳಿಸಿ ಮಾತನಾಡುತ್ತಾ, ಮನುಷ್ಯನಿಂದ ಹಿಡಿದು ಪ್ರತಿಯೊಂದು ಜೀವಿಗೂ ಸಾವಿದೆ. ಕಟ್ಟಿದ ಕಟ್ಟಡ ಬೀಳಬಹುದು, ದೇಣಿಗೆಯಾಗಿ ಕೊಟ್ಟ ವಸ್ತುಗಳು ಹಾಳಾಗಬಹುದು, ಆದರೆ ಬರೆದ ಅಕ್ಷರಗಳು ಸದಾ ಜೀವಂತವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಸಾಹಿತ್ಯ ಚಟುವಟಿಕೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ನಾವು ಸಾಹಿತ್ಯ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಮನೆಯಲ್ಲಿ, ಕುಟುಂಬದಲ್ಲಿ ಹಾಗೂ ಸಮಾಜದಲ್ಲಿ ಸಂಸ್ಕಾರಯುತವಾದ ವಾತಾವರಣ ನಿರ್ಮಾಣವಾಗಲು ಸಾಧ್ಯ. ಈ ನಿಟ್ಟಿನಲ್ಲಿ ಯಾವುದೇ ಅಭಿಲಾಷೆ ಇಲ್ಲದೆ ಕನ್ನಡಕ್ಕಾಗಿ, ಕನ್ನಡದ ಮನಸ್ಸುಗಳಿಗಾಗಿ, ಕನ್ನಡದ ನೆಲಕ್ಕಾಗಿ, ಕನ್ನಡದ ಭಾಷೆಗಾಗಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯು ಅವಿಶ್ರಾಂತವಾಗಿ ಶ್ರಮಿಸುತ್ತಿರುವುದು ಶ್ಲಾಘನೀಯವಾಗಿದೆ. ದೀಪಾಲಿ ಸಾಮಂತ್ ಅವರು ನಗರದ ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿದ್ದಾರೆ. ಅವರಿಂದ ಪ್ರೇರಣೆಯಾಗಿ ಇಂದು ಅನೇಕರು ಸಾಹಿತ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ಉತ್ತಮವಾದ ಬೆಳವಣಿಗೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶಿವಲೀಲಾ ಹುಣಸಗಿ ಅವರು, ಕೋಟ್ರೇಶ್ ಉಪ್ಪಾರವರು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯನ್ನು ಹುಟ್ಟುಹಾಕಿ ನಮ್ಮಂಥ ಸಾವಿರಾರು ಜನರಿಗೆ ಕನ್ನಡದ ಕೆಲಸ ಮಾಡಲು ಒಂದು ವೇದಿಕೆ ನಿರ್ಮಾಣ ಮಾಡಿರುವುದು ನಿಜಕ್ಕೂ ಅತ್ಯುತ್ತಮವಾದ ಕಾರ್ಯ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳ ನಮ್ಮ ಘಟಕಗಳು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಘಟಕಗಳು ಒಂದು ಕುಟುಂಬದ ಸದಸ್ಯರಂತೆ ಇದ್ದು ಕನ್ನಡ ನಾಡು ನುಡಿಯ ಕಾರ್ಯವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಸಂಘಟಿಸುತ್ತಾ ಬರುತ್ತಿರುವುದು ನಮಗೆಲ್ಲ ಅತೀವ ಹೆಮ್ಮೆ ತಂದಿದೆ ಎಂದರು. ದೀಪಾಲಿ ಸಾಮಂತ್ ಅವರ ಕ್ರಿಯಾಶೀಲತೆ, ಬದ್ಧತೆ ಹಾಗೂ ಸಾಹಿತ್ಯ ಚಟುವಟಿಕೆ ಅನುಕರಣೀಯ ಮತ್ತು ಅಭಿನಂದನೀಯ ಎಂದರು. ಹಳೆದಾಂಡೇಲಿಯ ಉರ್ದು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಾಹಿತಿಗಳಾದ ಅಬ್ದುಲ್ ರೆಹಮಾನ್ ಅವರು ಮಾತನಾಡಿ, ದೀಪಾಲಿ ಸಾಮಂತ್ ಅವರ ಕೃತಿಗಳಲ್ಲಿ ಸಾಮಾಜಿಕವಾದ ಮೌಲ್ಯಗಳಿವೆ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯು ಮನೆ ಮನೆಗಳಲ್ಲಿ ಕನ್ನಡವನ್ನು ಸದೃಢಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಐವರು ಸಾಧಕರುಗಳಾದ ನಗರದ ಸಾಹಿತ್ಯ ಪ್ರತಿಭೆ ಕುಶಲ್ ಶರದ್ ಕುಲಕರ್ಣಿ, ಮೈಸೂರು ಜಿಲ್ಲೆಯ ಮಹಮೂದ್ ಅಂಜುಮ್ ಪಾಷ, ಕೊಡಗು ಜಿಲ್ಲೆಯ ರಶ್ಮಿ ಚಂಗಚಂಡ, ವಿಜಯಪುರ ಜಿಲ್ಲೆಯ ಗುರುಲಿಂಗಪ್ಪ ಮಲ್ಲಪ್ಪ ಹಳ್ಳೂರ್ ಇವರಿಗೆ ರಾಜ್ಯ ಮಟ್ಟದ ಡಾಕ್ಟರ್ ದಿನಕರ ದೇಸಾಯಿ ಸಾಹಿತ್ಯ ಪುರಸ್ಕಾರವನ್ನು ಪ್ರದಾನ ಮಾಡಲಾಯಿತು. ಸನ್ಮಾನಿತರ ಪರವಾಗಿ ಮಹಮೂದ್ ಅಂಜುಮ್ ಪಾಷಾ ಅವರು ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದರು. ಮಧು ಭಾವ ಶರದಿ ಕೃತಿಯನ್ನು ಆಶಾಕಿರಣ ಐಟಿಐ ಕಾಲೇಜಿನ ಪ್ರಾಚಾರ್ಯರಾದ ಎನ್ಆರ್ ನಾಯ್ಕ್ ಹಾಗೂ ನಕ್ಕರು ಅದುವೇ ನಾಕಾವು ಕೃತಿಯನ್ನು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಧಾರವಾಡ ಜಿಲ್ಲಾಧ್ಯಕ್ಷರಾದ ಎ ಎ ದರ್ಗಾ ಅವರು ಪರಿಚಯಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ ಕೃತಿಕಾರರಾದ ದೀಪಾಲಿ ಸಾಮಂತ್ ಅವರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ತುಂಬು ಹೃದಯದ ಸಹಕಾರ, ಪ್ರೋತ್ಸಾಹ, ಮಾರ್ಗದರ್ಶನದಿಂದಾಗಿ ಸಾಹಿತ್ಯ ಚಟುವಟಿಕೆಗಳಲ್ಲಿ ಸಣ್ಣ ಮಟ್ಟಿನ ಸೇವೆಯನ್ನು ಸಲ್ಲಿಸಲು ಸಹಕಾರಿಯಾಯಿತು. ನಮ್ಮ ಘಟಕದ ಸರ್ವ ಪದಾಧಿಕಾರಿಗಳು ಮತ್ತು ಸದಸ್ಯರ ಸಂಪೂರ್ಣ ಬೆಂಬಲ, ವಿಶೇಷವಾಗಿ ಕುಟುಂಬಸ್ಥರ ಸದಾ ಸಹಕಾರ ಮತ್ತು ಪ್ರೋತ್ಸಾಹ ಸಾಹಿತ್ಯ ಚಟುವಟಿಕೆಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲು ಪ್ರೇರಣೆಯಾಯಿತು ಎಂದರು. ವಿಶೇಷ ಆಹ್ವಾನಿತರಾಗಿ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಆರ್ ಪಿ ನಾಯ್ಕ್, ಶ್ರೀಗಂಧ ಟ್ರಸ್ಟಿನ ಅಧ್ಯಕ್ಷರಾದ ರಾಜೇಶ್ ತಳೇಕರ್, ಏಕಲ್ ವಿದ್ಯಾಲಯದ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಪ್ರಕಾಶ್ ಬೇಡ್ಕರ್, ಗಾಯಕ ಯಲ್ಲಾಪುರದ ಶ್ರೀಪಾದ್ ಭಟ್, ಹಿರಿಯರಾದ ಬಾಬಣ್ಣ ಶ್ರೀವತ್ಸ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಹಳಿಯಾಳ ತಾಲೂಕು ಘಟಕದ ಅಧ್ಯಕ್ಷೆ ಭಾರತಿ ನಲ್ವಡೆ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಜೋಯಿಡಾ ತಾಲೂಕು ಘಟಕದ ಅಧ್ಯಕ್ಷೆ ಸುಮಂಗಲಾ ದೇಸಾಯಿ, ಮುಂಡಗೋಡ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಅಧ್ಯಕ್ಷ ಬಾಲಚಂದ್ರ ಹೆಗಡೆ, ಯಲ್ಲಾಪುರದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರಾದ ಶೆಟ್ಟಿ ಆಶಾ ಅವರು ಭಾಗವಹಿಸಿದ್ದರು. ಶೋಭಾ ಕೋಲ್ಕರ್ ಅವರು ಸ್ವಾಗತಿಸಿ ನಿರೂಪಿಸಿದ ಕಾರ್ಯಕ್ರಮಕ್ಕೆ ಶಿಕ್ಷಕ ಗಿರೀಶ್ ಶಿರೋಡ್ಕರ್ ವಂದಿಸಿದರು. ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ಕಾವ್ಯ ನೀನಾದ ಜಿಲ್ಲಾ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮದ ಯಶಸ್ಸಿಗೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ದಾಂಡೇಲಿ ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ದೀಪಕ್ ಸಾಮಂತ್ ಸೇರಿದಂತೆ ದೀಪಾಲಿ ಸಾಮಂತ್ ಅವರ ಕುಟುಂಬಸ್ಥರು ಶ್ರಮಿಸಿದ್ದರು.
ಕವನಗಳನ್ನು ಬರೆದಂಥ ಹರಿಹರ. ಹರಿಹರ ಏನಪ್ಪ ಅಂದ್ರೆ ನೂರ ಆರು ಶತಕಗಳನ್ನು ಬರೆದ, ನೂರಾರು ರಗಳೆಗಳನ್ನು ಬರೆದ, ಆಮೇಲೆ ಪಂಪ ಶತಕ ಬರೆದ, ಆಮೇಲೆ ರಕ್ಷಾ ಕವಚ ಬರೆದ. ಇವೆಲ್ಲ ರಗಳೆಯ ರೂಪಗಳು.
ತಮ್ಮ ಕವನದ ಭಾವಲಹರಿಯನ್ನು ಅವರು ಇದರಲ್ಲಿ ಹರಿಸಿದ್ದಾರೆ.
ನಮಗೆ ಕವಿಗಳು, ಸಾಹಿತಿಗಳು ಅಂದ್ರೆ ನಮ್ಮ ಕಲ್ಪನೆ ಹೇಗಿರುತ್ತೆ ಅಂತಂದ್ರೆ, ಕೆಲವರು ಕೆದರಿದ ತಲೆಗೂದಲು, ಒಂದು ಉದ್ದ ಗಡ್ಡ ಬಿಟ್ಟು, ಆಮೇಲೆ ಹೆಗಲಿಗೊಂದು ಚೀಲ, ಪೈಜಾಮ, ಜುಬ್ಬ, ಕೈಯಲ್ಲಿ ಒಂದು ಸಿಗರೇಟ್ ಹಿಡ್ಕೊಂಡು ಹೋದ್ರೆ ಅವರು ಸಾಹಿತಿಗಳು ಅಂತ ಹೇಳಿ ನಾವು ಕಲ್ಪನೆ ಮಾಡ್ಕೊಳ್ತೀವಿ.
ಅಚ್ಚಳಿಯದಂಥ ಒಂದು ಹೆಜ್ಜೆಯನ್ನು ಮೂಡಿಸಿದಂಥವರು ದಿನಕರ ದೇಸಾಯಿ ಅವರು. ಚುಟುಕುಗಳ ಬ್ರಹ್ಮ ಅಂತಾನೆ ನಾವು ಕರಿತೀವಿ. ಅಂಥವರ ಒಂದು ತವರೂರು ಇದು. ಆದ್ದರಿಂದ ಅವರ ಹೆಸರಿನಲ್ಲಿ ಇವತ್ತು ಐದು ಸಾಧಕರಿಗೆ ನಾವು ಪುರಸ್ಕಾರವನ್ನ ನೀಡ್ತಾ ಇದ್ದೇವೆ. ಇವತ್ತು ಎರಡು ಕೃತಿಗಳು ಲೋಕಾರ್ಪಣೆ ಆಗ್ತವೆ. ಒಂದು ನಾವು ಕಬ್ಬಿಣದ ಕಡಲೆ ಅಂತಾನೆ ಕರಿತೀವಿ. ಎಷ್ಟೋ ಜನ ಭಾವಿಸ್ತಾರೆ ಷಟ್ಪದಿಯನ್ನ. ಅಂತ ಒಂದು ಷಟ್ಪದಿಯಲ್ಲಿ ರಚಿತವಾದಂತಹ ಒಂದು ಕೃತಿ ನಕ್ಕರದಿವೆ ನಾಕವು. ಹಾಗೆ ಇನ್ನೊಂದು ಮಧುಭಾವ ಶರದಿ ಕವನ ಸಂಕಲನ. ನಮ್ಮ ಕನ್ನಡ ಸಾಹಿತ್ಯದಲ್ಲಿರ್ತಕ್ಕಂಥ ವಿಪುಲತೆ, ವಿಭಿನ್ನವಾದಂಥ ಪ್ರಕಾರಗಳು ಬೇರೆ ಯಾವ ಭಾಷೆಯಲ್ಲಿ ಇಲ್ಲ. ಬಹುಶಃ ಪಂಪ ಪೂರ್ವಯುಗ, ಪಂಪಯುಗ, ಬಸವಯುಗ, ದಾಸಯುಗ, ಆಧುನಿಕವಾಗಿ ಬಂದಂಥ ನವೋದಯ, ನವ್ಯ, ದಲಿತ, ಬಂಡಾಯ, ಪ್ರಗತಿಶೀಲ, ಇತ್ತೀಚಿನ ತಲೆನಮ ತಲೆಮಾರುವರೆಗೆ ಅನೇಕ ಸಾಹಿತ್ಯಿಕ ಘಟ್ಟಗಳನ್ನು ನಾವು ಕಾಣ್ತೀವಿ. ಅದರಲ್ಲಿ ಒಂಬತ್ತನೇ ಶತಮಾನ ಅಂದರೆ ತಟ್ಟಂತ ನೆನಪಾಗ್ತಕ್ಕಂಥದ್ದು ಪಂಪಯುಗ ಯುಗದಲ್ಲಿ ನಮಗೆ ಷಟ್ಪದಿಗಳಿರ್ಬೋದು, ರಗಳೆಗಳಿರ್ಬೋದು, ವಿಶೇಷವಾದಂಥ ಸ್ಥಾನಮಾನವನ್ನು ಕನ್ನಡಕ್ಕೆ ತಂದು ಅಂತ ಪ್ರಯತ್ನವನ್ನ ಇವತ್ತು ದೀಪಾಲಿ ಮೇಡಮ್ ಅವರು ಮಾಡ್ತಿದ್ದಾರೆ. ಬಹಳ ಅದ್ಭುತವಾದಂಥ ಕೃತಿ. ಆ ಕೃತಿಯನ್ನು ನಾನು ಈಗಾಗಲೇ ಓದಿದ್ದೀನಿ. ನೋಡಿ, ಛಂದಸ್ಸನ್ನ ಆ, ನಾವು ದಲಿತ, ಬಂಡಾಯ ಮತ್ತು ನವ್ಯ ಕಾಲಘಟ್ಟದಲ್ಲಿ ಛಂದಸ್ಸನ್ನ ದೂರ ಇಟ್ಟಿದ್ದೀವಿ. ಆ ಒಂದು ಕಾಲಘಟ್ಟ ಅಷ್ಟೇ. ಆದರೆ ನಮ್ಮ ಪರಂಪರೆ, ನಮ್ಮ ಸಾಹಿತ್ಯ ಇತಿಹಾಸವನ್ನ ನಾವು ಅರಿಬೇಕಾಗುತ್ತೆ. ಒಂದ್ ಕಡೆ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ. ಅದೇ ರೀತಿ ಸಾಹಿತ್ಯ ಇತಿಹಾಸವನ್ನ ನಾವು ಅರಿದ ಹೋದೆ ಅಂದ್ರೆ ನಿಜವಾದ ನಾವು ಬರಹಗಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಕವಿರಾಜ ಮಾರ್ಗಕಾರ ಒಂದು ಮಾತನ್ನು ಹೇಳ್ತಾನೆ, ಸುಭಟರ್ಗಳ್, ಕವಿಗಳ್, ಸುಪ್ರಭುಗಳ್, ಚಲುವರ್ಗಳ್, ಅಭಿಜನರ್ಗಳ್, ಅಭಿಮಾನಿಗಳ್, ಅತ್ಯುಗ್ರ ಗಂಭೀರ ಚಿತ್ತ ವಿವೇಕಿಗಳ್, ನಾಡವರ್ಗಳ್. ಕನ್ನಡಿಗರನ್ನ ಹತ್ತು ಗುಣಗಳಲ್ಲಿ ಕವಿರಾಜ ಮಾರ್ಗಕಾರ ಬಣ್ಣಿಸ್ತಾರೆ. ಇವು ಮೂಲತಃ ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಇಂತಹ ಸದ್ಗುಣಗಳು ಇದ್ದಾವೆ ಅಂತ.
ಸುಭಟಗಳು ಅಂದ್ರೆ ಉತ್ತಮವಾದಂಥ ಸೇನಾನಿಗಳು ಅಂತ ಕನ್ನಡಿಗರು, ಒಳ್ಳೆ ಯೋಧರು ಅಂತ ಕನ್ನಡಿಗರು. ಎರಡನೇ ಪದವನ್ನು ಬಳಸ್ತಾರೆ ಅವರು ಕವಿಗಳು. ಕವಿಗಳು ವಿಪುಲವಾಗಿ ಬೆಳೆದಂಥದ್ದು ನಮ್ಮ ಕನ್ನಡ ಸಾಹಿತ್ಯದಲ್ಲಿ. ಕವಿಗಳಾಗಲಿಕ್ಕೆ ಅಥವಾ ಕಾವ್ಯವನ್ನು ಬರೀಲಿಕ್ಕೆ, ಸಾಹಿತ್ಯವನ್ನು ರಚನೆ ಮಾಡಲಿಕ್ಕೆ ಇಂಥವುದೇ ಆದಂತಹ ಒಂದು ನಾವು ಕ್ವಾಲಿಫಿಕೇಶನ್ ಬೇಕಾಗಿಲ್ಲ. ನಾವು ಪೂರ್ವಜರನ್ನು ನೋಡಿದಾಗ ನಮಗೆ ಮೂಲ ಸಾಹಿತ್ಯದ ಬೇರು ಯಾವುದು ಅಂದ್ರೆ ಜನಪದ. ನಮ್ಮ ಅಜ್ಜಿಯಂದರು ಬಹಳ ಸೊಗಸಾಗಿ ಜನಪದವನ್ನು ಕಟ್ಟಿ ಆಡಿದ್ರು. ಪ್ರತಿಯೊಂದು ಅವರ ಕಾರ್ಯಗಳಲ್ಲಿಯೂ ಸಹ ಹಾಡುಗಳು ಬಂದಿದ್ದಾವೆ. ಅದನ್ನು ಅನುಭವ ಸಾಹಿತ್ಯ ಅಂತ ಕರಿತೀವಿ, ಜನಪದ ಸಾಹಿತ್ಯ. ತದನಂತರ ಬಂದಿದ್ದ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ, ಅದು ಅನುಭವ ಸಾಹಿತ್ಯ. ನೋಡಿ, ಕವಿಗಳು ಅಂತಂದಲ್ಲಿ ಕವಿರಾಜ ಮಾರ್ಗಕಾರ ಬಳಸ್ತಾರೆ ಪದವನ್ನು.
ಸಂಸ್ಥೆಯ ಕಾಲೇಜಿನಲ್ಲಿ ನಲವತ್ತೈದು ಪರ್ಸೆಂಟ್ ಮಾರ್ಕ್ ತಗೊಂಡಂತಹ ನನ್ನಂತ ದಡ್ಡ ಈ ವೇದಿಕೆಯಲ್ಲಿ ಕೂತಂತ ನನಗೆ ಅನ್ನಿಸ್ತು. ಎನಿವೇ, ಎಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಆ, ನಿಜಕ್ಕೂ ಕನ್ನಡ ಕಟ್ಟುವ ಕಾಯಕದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ತಮ್ಮನ್ನು ತಾವು ಪ್ರಾಮಾಣಿಕವಾಗಿ ಪ್ರಾಂಜಲ ಮನಸ್ಸಿನಿಂದ ತೊಡಗಿಸಿಕೊಂಡಿರುವಂತಹ ಶ್ರೀ ಕೋಟ್ರೇಶ್ ಹಾಗೂ ಅವರ ಎಲ್ಲ ತಂಡಕ್ಕೆ ಹಾರ್ದಿಕವಾಗಿ ನಾವು ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಸೇವೆ ನಿರಂತರವಾಗಿ ನಡೆಯಲಿ. ಕನ್ನಡದ ಮಣ್ಣು, ಕನ್ನಡದ ಶಕ್ತಿ, ಕನ್ನಡದ ಭಾಷೆ, ಕನ್ನಡದ ಸಂಸ್ಕೃತಿ, ಕನ್ನಡದ ಕಲರವ ಮತ್ತೆ ಮತ್ತೆ ಸದೃಢ ಬಲಿಷ್ಠವಾಗಲಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ ನಿಮ್ಮ ತಂಡಕ್ಕೆ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾಲ್ಕೇ ನಿಮಿಷ ಮಾತಾಡ್ತೀನಿ, ನಮಗೂ ಹಸಿವಾಗ್ತಾ ಇದೆ, ಮತ್ತೆ ಬಹಳ ಜನ ಮಾತಾಡ್ತಾರೆ. ಒಂದು ಬಹಳ ಖುಷಿ ಆಯ್ತು. ಏನ್ ಖುಷಿ ಆಯ್ತು ಅಂತ ಹೇಳಿದ್ರೆ, ಸಾಹಿತ್ಯದ ಬಗ್ಗೆ ಬಹಳಷ್ಟು ಮಾತಾಡಿದ್ರು, ನನ್ಗೆ ಬಹಳ ಹೆಮ್ಮೆ ಅನಿಸ್ತು. ಕಾರ್ಯಾಂಗ ವ್ಯವಸ್ಥೆಯಲ್ಲಿ, ಈ ಆಡಳಿತ ವ್ಯವಸ್ಥೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರೆ ಖಂಡಿತವಾಗಿ ಭ್ರಷ್ಟಾಚಾರ ರಹಿತ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಎನ್ನುವಂಥದ್ದನ್ನ ನಾನು ಶ್ರೀಯವರ ಮಾತುಗಳಿಂದ ಅರಿತುಕೊಂಡೆ ಹೇಳಬೇಕು. ಯಾವ ವ್ಯಕ್ತಿ ಸಾಹಿತ್ಯಿಕವಾಗಿ ಬಲಿಷ್ಠನಾಗಿರ್ತಾನೋ, ಸಾಹಿತ್ಯದಲ್ಲಿ ಹೆಚ್ಚು ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾನ, ಅವನು ಸಂಸ್ಕಾರಯುತವಾದ ವ್ಯಕ್ತಿಯಾಗಲಿಕ್ಕೆ ಸಾಧ್ಯತೆ. ಸಾಹಿತ್ಯ ಮನೆಯಲ್ಲಿ ಎಂದೂ ಮಕ್ಕಳು ಅನಾಗರಿಕ ಮಕ್ಕಳು ಹುಟ್ಟುವುದಿಲ್ಲ. ಸಾಹಿತ್ಯ ಮನೆಯಲ್ಲಿ ಹುಟ್ಟುವ ಮಕ್ಕಳು ಈ ದೇಶವನ್ನ, ಈ ನಾಡನ್ನ ಕಟ್ಟುವಂತಹ ಮಕ್ಕಳಾಗಿ ಅವರು ಬೆಳೀತಾರೆ. ಹಾಗಾಗಿ ಒಂದು ಸಾಂಸ್ಕೃತಿಕವಾಗಿ, ಒಂದು ಸೌಹಾರ್ದಯುತವಾಗಿ, ಒಂದು ಸಂಸ್ಕಾರಯುತವಾದಂತಹ ಸಮಾಜ ನಿರ್ಮಾಣ ಆಗಬೇಕು ಅಂತಿದ್ರೆ ಅದಕ್ಕೆ ಸಾಹಿತ್ಯ ಮೂಲ ಪ್ರೇರಣೆ, ಮೂಲ ಶಕ್ತಿ ಎನ್ನುವ ಅರಿವನ್ನು ನಾವು ತಿಳ್ಕೊಂಡು, ಸಾಹಿತ್ಯ ಅದಕ್ಕೋಸ್ಕರ ಹೇಳ್ತೀವಿ, ಸಾಹಿತ್ಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು ಅದರಲ್ಲಿ ಜಾಸ್ತಿ ಗುರುತಿಸಿಕೊಂಡವರು ಒಂದು ಸಮಾಜದ ದೊಡ್ಡ ಶಕ್ತಿಯಾಗಿ ಆಗ್ತಾರೆ, ದೊಡ್ಡ ಆಸ್ತಿ ಆಗ್ತಾರೆ ಎನ್ನುವ ಮಾತಿನೊಂದಿಗೆ ನಾವೆಲ್ಲರೂ ಇವತ್ತು ನೋಡ್ತೀವಿ. ಕೆಲವೊಂದ್ಸಲ ನನಗೂ ಅನಿಸ್ತದೆ ಇದು ಸಹಜ, ಆದ್ರೆ ವಾಸ್ತವವಾಗಿ ನಾವು ಒಪ್ಕೊಳ್ಬೇಕಾದಂತ ಪರಿಸ್ಥಿತಿ. ಇವತ್ತೊಂದು ದೇವಸ್ಥಾನ, ದೊಡ್ಡ ದೇವಸ್ಥಾನ ಕಟ್ತೀವಿ, ಇಡೀ ನಾಡಿಗೆ ಮಾರ್ಗದರ್ಶನವನ್ನ ನೀಡುವ ಸ್ವಾಮೀಜಿಯವರು ಇರ್ತಾರೆ. ಅದೇ ದೇವಸ್ಥಾನಕ್ಕೆ ಕಟ್ಟಲಿಕ್ಕೆ ಕೋಟ್ಯಾಂತರ ರೂಪಾಯಿ ದಾನವನ್ನ ಮಾಡ್ತಾ ಇರುವಂತಹ ಯೋಗ್ಯತೆ ಇಲ್ಲದೇ ಇದ್ರೂ ಕೂಡ ಅವ ದಾನ ಮಾಡಿದ ಎನ್ನುವ ಕಾರಣಕ್ಕೋಸ್ಕರ ವೇದಿಕೆಯಲ್ಲಿ ಕೂತ್ಕೊಳಿಸಬೇಕಾದಂತ ಅನಿವಾರ್ಯತೆಯಲ್ಲಿ ನಾವಿವತ್ತು ಇದ್ದೇವೆ. ಏನೇ ಇರಲಿ, ಎಷ್ಟೇ ದೊಡ್ಡ ದೇವಸ್ಥಾನವನ್ನ ಕಟ್ಟಲಿ, ಎಷ್ಟೇ ದೊಡ್ಡ ಶಾಲೆಯನ್ನ ಕಟ್ಟಲಿ, ಎಷ್ಟೇ ದೊಡ್ಡ ಆ ಮತ್ತೊಂದು ಇನ್ನೊಂದನ್ನ ಕಟ್ಟಲಿ, ಸೇವೆಯನ್ನ ಮಾಡಲಿ, ಎಲ್ಲದಕ್ಕೂ ಕೂಡ ಸಾಧ್ಯ. ಕಟ್ಟಿದ ದೇವಸ್ಥಾನ ಒಂದಲ್ಲ ಒಂದು ದಿನ ಬೀಳಬಹುದು, ಕಟ್ಟಿದ ಶಾಲೆ ಒಂದಲ್ಲ ಒಂದು ದಿನ ಬೀಳಬಹುದು. ನೀವೊಂದು ಬಂಗಾರದ ಆ ದೊಡ್ಡ ದೇವರಿಗೆ ಇದು ಕೊಟ್ಟರು ಕೂಡ ಒಂದಲ್ಲ ಒಂದು ದಿನ ಹಾಳಾಗಬಹುದು. ಆದ್ರೆ ನಾನು ಕಂಡುಕೊಂಡಿರುವ ಹಾಗೆ ಈ ಇಬ್ಬರು ಮಾತಾಡಿರುವ ಮಾತಾಡುವಾಗ ನಾನು ಕಂಡುಕೊಂಡಿರೋದು ಏನು ಅಂತ ಹೇಳಿದ್ರೆ, ಅವಾಗ ಸರ್ ಭಾಷಣ ಮಾಡುವಾಗ ಮತ್ತೆ ಮತ್ತೆ ಕೇಳೋದು, ನೀವೇನ್ ತಿಳ್ಕೊಂಡಿರ್ಬೇಕು ಬರೀ ಮೊಬೈಲ್ ಇರ್ತಾನಪ್ಪ ಇವ ಅಂತ. ಇಲ್ಲ, ನಾನು ಅವರ ಪಾಯಿಂಟ್ ಅನ್ನ ಒಂಚೂರು ನನಗೂ ಯಾರು ಹೇಳಿದ್ರು ಕೆಲವೊಮ್ಮೆ ನಾವು ಅದನ್ನ ತಗೋಬೇಕು. ನಾನು ಕಂಡುಕೊಂಡಿರೋದೇನಂತ ಹೇಳಿದ್ರೆ, ಎಲ್ಲದಕ್ಕೂ ಸಾವಿಲ್ಲ. ಈ ಜಗತ್ತಿನಲ್ಲಿ ನಾವು ಬರೆದ ಅಕ್ಷರಕ್ಕೆ ಎಂದೂ ಸಾವಿಲ್ಲ. ಒಂದು ಹಿಂದೆ ಕಾಲದಲ್ಲಿ ಬರೆದಂತಹ ಸಾಹಿತ್ಯ ಇನ್ನೂ ಕೂಡ ಜೀವಂತವಾಗಿದೆ ಅಂದ್ರೆ, ಹಾಗಾಗಿ ನನಗೆ ಅನಿಸಿತು, ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆ ಸಾಯುವಂತಹ ಸಂದರ್ಭದಲ್ಲಿ ಸತ್ತ ನಂತರವೂ ಕೂಡ ನಮ್ಮ ಹೆಸರು ನಿರಂತರವಾಗಿ ಉಳಿಬೇಕು ಅಂತಿದ್ರೆ ಖಂಡಿತವಾಗಿ ಒಂದಾದರೂ ಒಂದಾದರೂ ಒಂದು ಪೇಜ್ ಅಥವಾ ಒಂದು ಸಾಹಿತ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಖಂಡಿತವಾಗಿ ನಮ್ಮ ಹೆಸರು ಅಜರಾಮರವಾಗಿ ಇರ್ತದೆ ಎನ್ನುವಂಥ ವಿಚಾರವನ್ನು ಹೇಳುತ್ತಾ, ಹಾಗಾಗಿ ಖಂಡಿತವಾಗಿ ಅಕ್ಷರಕ್ಕೆ ಸಾವಿಲ್ಲ ಎನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ.
ಹುಡುಕ್ತಾ ಮತ್ತು ಎದುರಿಗೆ ಓದುವಂತಹ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾ, ಖುಷಿಯನ್ನು ಕೊಡ್ತಾ ಸಾಹಿತ್ಯದ ಒಂದು ಪಯಣಕ್ಕೆ ಹೆಜ್ಜೆ ನೀಡತಕ್ಕಂತಹ ಒಂದು ಪ್ರಯತ್ನ ಯಾರು ಮಾಡ್ತಾರೋ ಅಂಥವ್ರಿಗೆ ಮಾತ್ರ ಸಾಹಿತ್ಯದ ಗಂಧ ಅರ್ಪಣೆ ಆಗಲಿಕ್ಕೆ ಸಾಧ್ಯ. ಹೀಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತನ್ನದೇ ಆದಂತಹ ಛಾಪನ್ನ ಮೂಡಿಸಿದೆ ಅಂತಂದ್ರೆ ನಾನು ತುಂಬಾ ಸಂತೋಷದಿಂದ ಮತ್ತು ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ಸಾಹಿತ್ಯದ ಯಾವ ಪ್ರಕಾರದಲ್ಲಿ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಕೃಷಿಯನ್ನ ಮಾಡಿಲ್ಲ. ತಾನು ವೈಯಕ್ತಿಕವಾಗಿ ಅಲ್ಲ, ಆಫ್ಲೈನ್ ಮೂಲಕ, ಆನ್ಲೈನ್ ಮೂಲಕ ಅನೇಕ ಎಲೆಮರೆಯ ಕಾಯಿಗೆ ಆಗಿರ್ತಕ್ಕಂಥ ಪ್ರತಿಭೆಗಳನ್ನ ಬೆಳಕಿಗೆ ತಂದು ಆ ಒಂದು ನಮ್ಮ ವೇದಿಕೆಯಲ್ಲಿ ಅವರಿಗೆ ಸ್ಥಾನವನ್ನ ನೀಡಿ, ಗೌರವವನ್ನ ನೀಡಿ ಮತ್ತು ಅವರು ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ಹೆದ್ದಾರಿಯನ್ನ ಹಾಕಿಕೊಟ್ಟಿರ್ತಕ್ಕಂತಹ ಒಂದು ಸಂಸ್ಥೆ ಅಂತಾನೆ ನಾನು ಹೇಳ್ತೇನೆ.
ಕಡಿಮೆ ಬರೀಬೇಕಾಗಿದೆ, ನಾವು ಈಗ ಕಡಿಮೆ ಬರೀಬೇಕಾಗಿದೆ, ನಾವೀಗ ಬಹಳ ಓದಬೇಕಾಗಿದೆ. ಆರಂಭದಲ್ಲಿ ನಮ್ಮ ಹಿರಿಯ ಕವಿಗಳಿಗೆ, ಹಿರಿಯ ಮೇಷ್ಟ್ರುಗಳಿಗೆಲ್ಲರಿಗೂ ಸಹಿತ ಒಂದು ಜವಾಬ್ದಾರಿ, ಆತ್ಮ ಜವಾಬ್ದಾರಿ ಬೆಳೆದದ್ದು ಏನಂತ ಹೇಳಿದ್ರೆ, ಯಾರು ಬಂದರೂ ಸಹಿತ ಏ ಮಗು, ಏ ವಿದ್ಯಾರ್ಥಿ, ಏ ಶಿಷ್ಯ, ನೀನು ಏನಾದರೂ ಬರೀ ಅಂತ. ಬರೀ ನಾವು ಓದಲಿಕ್ಕೆ ಹೋಗ್ತಿದ್ದೀವಿ. ನಾನೇ ಮೂವತ್ನಾಲ್ಕು ವರ್ಷ ಇಲ್ಲಿ ದಾಂಡೇಲಿ ಮುಟ್ಟುವಾಗ ನಾನೆಲ್ಲಾ ಹುಡುಗರ ಸಂಪರ್ಕವನ್ನು ಇಟ್ಟುಕೊಂಡಿದ್ದು ಕೇವಲ ಪುಸ್ತಕವನ್ನು ಪಡೆಯುವುದಕ್ಕೋಸ್ಕರ. ಪುಸ್ತಕ ತರುವುದು, ಓದುವುದು. ನನ್ನ ಒಂಬತ್ತನೇ ವಯಸ್ಸಿನಲ್ಲಿ ನಾನು ಓದಿದ ಮೊದಲ ಪುಸ್ತಕ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಚಿದಂಬರ ರಹಸ್ಯ ಪುಸ್ತಕ. ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರೆದಿರ್ತಕ್ಕಂಥ ಬಹುದೊಡ್ಡ ಪುಸ್ತಕ. ಆ ಪುಸ್ತಕದ ನಂತರ ನನಗೆ ಯಾರು ಅದನ್ನು ತಪ್ಪಾಗಿ ಭಾವಿಸಬಾರದು, ಯಾವುದೇ ಈ ಹಿರಿಕಿರಿಯ ಅಥವಾ ನಮ್ಮ ಸುತ್ತಮುತ್ತಲು ಬರೆದಿರ್ತಕ್ಕಂಥ ಈಗೇನು ತಾವು ತಾವು ಬರೀತೀವಿ ಅನ್ನೋ ಲೆಕ್ಕಕ್ಕೆ ಬರೀತಕ್ಕಂಥ ಪುಸ್ತಕಗಳನ್ನು ನಾನು ಯಾವತ್ತೂ ಓದಲಿಕ್ಕೆ ಹೋಗಿಲ್ಲ. ಆಗಾಗಬಾರದು, ನಾವು ಗಟ್ಟಿಯಾಗಿ ಬರೀಬೇಕು ಅನ್ನೋದು ನನ್ನ ಮಾತಿನ ಉದ್ದೇಶ. ತುಂಬಾ ಬರೀಬಾರದು, ಸ್ವಲ್ಪನೇ ಬರೀಬೇಕು. ಇವತ್ತಿಗೂ ಸಹಿತ ಮಂಗಳೂರಿನ ಉಳಿಯಪುರಿ ಅಂತವರ ಕೆಲವು ಮೇಡಮ್ ಮಾದರಿ ಕವಿತೆಗಳು ನನ್ನ ನೆನಪಿಲ್ಲ. ಬರೀತಾರೆ ಅವರು, ಮೂರೊತ್ತು ಉಂಡು ಕಂಬಳಿ ಹೊತ್ತುಕೊಂಡು.
ಎಲ್ಲ ಸಹಕರಿಸ್ತಾ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಷ್ಟೇ ಪ್ರಯತ್ನ ಪಟ್ಟು ತಯಾರಿ ಮಾಡಿದ್ರು, ಮುಂದೆ ಒಂದು ಪ್ರೇಕ್ಷಕರು ಅನ್ನೋರು, ಸಾಹಿತ್ಯಾಸಕ್ತರು ಅನ್ನೋರು ಇದ್ದಾಗ ಅದು ಮಾತ್ರ ಸಾರ್ಥಕ ಭಾವ ಮೂಡ್ತದೆ. ಎಲ್ಲ ಸಾಹಿತ್ಯ ಮಿತ್ರರು, ಸಾಹಿತಿಗಳು, ಕವಿಗಳು ಸಹಿತ, ನಮ್ಮ ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರು ಸಹಿತ ಬಂದು ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ದಾಂಡೇಲಿಯ ಹಲವಾರು ಗಣ್ಯರು ಸಹಿತ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಸಹಕಾರ ನೀಡಿ ಈ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ನನ್ನೆದೆಯ ತೋಟದಲ್ಲಿ ಅರಳಿ ನಿಂತ ಹೂವು, ನನ್ನೆದೆಯ ತೋಟದಲ್ಲಿ ಅರಳಿ ನಿಂತ ಹೂವು, ನೀನು ನೀನು ನಿನ್ನ ಚೆಲುವ ಬಯಸಿ.
ಗಂಧಮಾಲೆ ನಾನು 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 ಲಲಲಲಲಲಲ, ಲಲಲಲಲಲಲ, ಲಾಲಾಲಾಲಾಲ, ಲಾಲಾಲಾಲಾಲ. ಯಾರ ಕನಸು ಯಾರ ಒಲವು, ಯಾರ ಕನಸು ಯಾರ ಒಲವು, ಮತ್ತೆ ನನ್ನ.
ಶಾಶ್ವತವಲ್ಲದ ನಮ್ಮ ಸ್ಥಾನ, ಅಲೆಮಾರಿಗಳ ನಮ್ಮ ಜೀವನ ಎಲ್ಲೂ ಶಾಶ್ವತವಲ್ಲದ ನಮ್ಮ ಸ್ಥಾನ. ಇದನ್ನೆಲ್ಲ ಅರಿಯಲ್ಲ ಯಾಕೆ ನಮ್ಮಯ ಜನ? ಕೊನೆಗೆ ಹೋಗುವೆವು ಎಲ್ಲ ಸ್ಮಶಾನ. ಇರುವೆವು ಇಲ್ಲಿ ನಾವು ಮೂರು ದಿನ, ನಗು ನಗುತ್ತಾ ಒಟ್ಟಿಗೆ ಸೇರಿ ಬದುಕೆ ಓಮನ. ಜಾತಿ ಧರ್ಮ ಎಲ್ಲ ನಾವು ಬಿಟ್ಟು ಕಲಿಯುವ ಏಕತೆಯ ಬಲದ ಗುಟ್ಟು. ಜಾತಿ ಧರ್ಮ ಎಲ್ಲ ನಾವು ಬಿಟ್ಟು ಕಲಿಯುವ ಏಕತೆಯ ಬಲದ ಗುಟ್ಟು. ಹುಟ್ಟು ಮರಣದ ನಡುವೆ ಅಲೆದಾಟ, ಮೊದಲು ಓದಿಗಾಗಿ ನಡೆದ ಪರಿಪಾಠ. ಅರಿವಿಗೆ ಯೋಗ್ಯವಾದ ಕೆಲಸಕ್ಕಾಗಿ ಹುಡುಕಾಟ, ಬಾಳ ಸಂಗ ಸಂಗಾತಿಗಾಗಿ ಬದುಕಿನಲ್ಲಿ ಓಡಾಟ. ಈ ಜಂಜಾಟದ ಜೀವನದಿ ಮರೆಯದಿರಿ ನಮ್ಮ ಬದುಕೊಂದು ಆಗಿದೆ ಅಲೆಮಾರಿ. ಈ ಜಂಜಾಟದ ಜೀವನದಿ ಮರೆಯದಿರಿ ನಮ್ಮ ಬದುಕೊಂದು ಆಗಿದೆ ಅಲೆಮಾರಿ. ನಾವೆಲ್ಲ ಒಟ್ಟು ಬಂದಿಹೆವು ಇಲ್ಲಿಗೆ ಸವಾರಿ, ನಾವೆಲ್ಲ ಒಟ್ಟು ಬಂದಿಹೆವು ಇಲ್ಲಿಗೆ ಸವಾರಿ. ಕೊನೆಗೆ ಎಲ್ಲರೂ ಹೋಗುವೆವು ಚಟ್ಟವೇರಿ, ಕೊನೆಗೆ ಎಲ್ಲರೂ ಹೋಗುವೆವು ಚಟ್ಟವೇರಿ. ಓ ಮನುಜ ಇದನ್ನು ನೀಯರಿ, ಓ ಮನುಜ ಇದನ್ನು ನೀಯರಿ.
ಜೀವವನ್ನು ಹೊತ್ತಳು ತಾಯಿ, ನವಮಾಸ ಒಂದು ಜೀವವನ್ನು ಹೊತ್ತಳು ತಾಯಿ, ಹೊಸ ಪ್ರಪಂಚವನ್ನು ಪರಿಚಯಿಸಿದಳು ದಯಾಮಯಿ. ಪ್ರೀತಿ ಮಮತೆ ವಾತ್ಸಲ್ಯ ಎಂದರೆ ಹೆಣ್ಣು, ಪ್ರೀತಿ ಮಮತೆ ವಾತ್ಸಲ್ಯ ಎಂದರೆ ಹೆಣ್ಣು, ಹೆಣ್ಣು ಮನೆ ಮತ್ತು ಸಂಸಾರದ ಕಣ್ಣು. ಅಕ್ಕ ತಂಗಿಯ ಸ್ಥಾನದಲ್ಲಿಯೂ ಸಿಗುವುದು ತಾಯಿಯ ಪ್ರೀತಿ, ಅಕ್ಕ ತಂಗಿಯ ಸ್ಥಾನದಲ್ಲಿಯೂ ಸಿಗುವುದು ತಾಯಿಯ ಪ್ರೀತಿ. ಕೊನೆಯವರೆಗೂ ಹೆಂಡತಿಯ ರೂಪದಲ್ಲಿ ಸಿಗುವಳು ಸಂಗಾತಿ, ಕೊನೆಯವರೆಗೂ ಹೆಂಡತಿಯ ರೂಪದಲ್ಲಿ ಸಿಗುವಳು ಸಂಗಾತಿ. ಮಗಳಾಗಿ ಮನೆಯ ದೀಪವಾಗಿ ಬೆಳಗಿಸುವಳು ನಾರಿ, ಮಗಳಾಗಿ ಮನೆಯ ದೀಪವಾಗಿ ಬೆಳಗಿಸುವಳು ನಾರಿ, ಸೊಸೆಯಾಗಿ ಮನೆಯನ್ನು ಸಿಂಗರಿಸುವಳು ಸುಕುಮಾರಿ. ಭೂಲೋಕದ ಜೀವಂತ ದೇವತೆ ತಾಯಿಯೂ ನಾರಿ, ಭೂಲೋಕದ ಜೀವಂತ ದೇವತೆ ತಾಯಿಯೂ ನಾರಿ, ಸಕಲ ಜೀವಿಗಳಿಗೂ ಜೀವ ತುಂಬುವಳು ಕರುಣಾಮಯಿ. ಸ್ನೇಹದ ಲೋಕದಲ್ಲಿ ಸಿಗುವಳು ಗೆಳತಿಯೂ ನಾರಿ, ಸ್ನೇಹದ ಲೋಕದಲ್ಲಿ ಸಿಗುವಳು ಗೆಳತಿಯೂ ನಾರಿ, ತಪ್ಪಿದಾಗ ಬೈದು ಬುದ್ಧಿ ಹೇಳುವ ಒಡತಿಯೂ ನಾರಿ, ತಪ್ಪಿದಾಗ ಬೈದು ಬುದ್ಧಿ ಹೇಳುವ ಒಡತಿಯೂ ನಾರಿ.
ಸ್ವತಂತ್ರ ಸಂಗ್ರಾಮದಲ್ಲಿ ಕೆಚ್ಚೆದೆಯ ರಾಣಿಯರ ಸಿಟ್ಟು, ಸ್ವತಂತ್ರ ಸಂಗ್ರಾಮದಲ್ಲಿ ಕೆಚ್ಚೆದೆಯ ರಾಣಿಯರ ಸಿಟ್ಟು, ಬ್ರಿಟಿಷರು ಓಡಿ ಹೋದರು ಭಾರತ ದೇಶವೂ ಬಿಟ್ಟು. ಕಲ್ಪನಾ ಬಚೇಂದ್ರಿ ಗೀತಾ ದೇಶದ ಹೆಮ್ಮೆಯ ನಾರಿಯವರು, ಕಲ್ಪನಾ ಬಚೇಂದ್ರಿ ಗೀತಾ ದೇಶದ ಹೆಮ್ಮೆಯ ನಾರಿಯರು. ತಮ್ಮ ಸಾಧನೆಯಿಂದ ಭಾರತದ ದೇಶದ ಕೀರ್ತಿಯನ್ನು ಜಗತ್ತಿನಲ್ಲಿ ಸಾರಿದರು. ತಮ್ಮ ಸಾಧನೆಯ ಭಾರತ ದೇಶದ ಕೀರ್ತಿಯನ್ನು ಜಗತ್ತಿನಲ್ಲಿ ಸಾರಿದರು. ಅವಕಾಶಕ್ಕಾಗಿ ಧನ್ಯವಾದ. ಅವಕಾಶಕ್ಕಾಗಿ ಧನ್ಯವಾದ.